ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಈ ಸಾಯಿ ಪಾದಗಳನ್ನು ಹಿಡಿದು ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಿ, ಕ್ಷಣದಲ್ಲಿ ನಿನಗೆ ಒಂದು ರಕ್ಷಣೆ ಸಿಗುತ್ತೆ. ಬಂದಿರೋ ಕಷ್ಟಗಳು ಶಾಶ್ವತವಾಗಿ ದೂರ ಮಾಡುತ್ತೀನಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಇವತ್ತು ನಮಗೆ ಹೇಳ್ತಾ ಇದ್ದಾರೆ. ತಪ್ಪದೆ ಎಲ್ಲರೂ ಕೂಡ ಸಾಯಿ ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಇವತ್ತು ಸಾಯಿ ಪಾದಗಳನ್ನು ಹಿಡಿದು ಇವತ್ತು ಸಾಯಿಯಪ್ಪ ಹೇಳ್ತಾ ಇರುವಂತ ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪಿಸಿ ನೋಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಇರೋ ಕಷ್ಟಗಳು ಶಾಶ್ವತವಾಗಿ ಸಾಯಿಯಪ್ಪ ದೂರ ಮಾಡ್ತಾರೆ. ಕ್ಷಣದಲ್ಲಿ ನಿನಗೆ ಒಂದು ರಕ್ಷಣೆ ಅನ್ನೋದು ಸಿಗುತ್ತೆ. ಅಂದ್ರೆ ಮಗು, ಒಮ್ಮೆ ನೀನು ನಂಬಿದ್ರೆ ನಾನು ನಿನ್ನ ಸುತ್ತು ಇರ್ತೀನಿ, ಖಂಡಿತ ನೀನು ಎಲ್ಲಿ ನೋಡಿದ್ರೆ ಅಲ್ಲಿ ಕಾಣಿಸುತ್ತೀನಿ. ನಿನ್ನ ಜೀವನದಲ್ಲಿ ಇರೋ ಕಷ್ಟಗಳು ಬದಲಾಯಿಸೋಕ್ಕೆ ಇವತ್ತು ನಾನು ಈ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಮಗು, ತಪ್ಪದೆ ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಿ. ಈ ಹೊತ್ತು ಒಂದೇ ದಿನ ಅಂತ ಅಲ್ಲ, ಇದು ಪ್ರತಿದಿನ ನಿನ್ನ ಮನಸ್ಸಿಗೆ ಎಷ್ಟು ಬಾರಿ ಜಪಿಸಬೇಕು ಅಂತ ಅನಿಸುತ್ತೋ ಅಷ್ಟು ಬಾರಿ ನೀನು ಜಪಿಸಬಹುದು. ಮಗು, ಜೀವನದಲ್ಲಿ ಎಲ್ಲ ಕಷ್ಟಗಳು ಶಾಶ್ವತವಲ್ಲ. ಒಮ್ಮೆ ಇದನ್ನ ಕೇಳಿ ಅರ್ಥ ಮಾಡ್ಕೊಳ್ಳಿ. ಕ್ಷಣದಲ್ಲಿ ನಿನಗೆ ಸಾಯಿ ರಕ್ಷಣೆ ನಿನ್ನ ಸುತ್ತು ಕಾಣಿಸುತ್ತೆ. ಮಗು, ಯಾವತ್ತು ಇರೋ ಬರೋ ಬಂದಿರೋ ಅಂತ ಕಷ್ಟಗಳನ್ನೆಲ್ಲ ನೋಡಿ ಅಳತಾ ಕುತ್ಕೋಬೇಡಿ. ಅದಕ್ಕೆ ಒಂದು ಪರಿಷ್ಕಾರ ಅನ್ನೋದು ಹುಡುಕ್ಬೇಕು. ಅದು ಯಾವ ತರ ಅಂದ್ರೆ, ದೈವ ಸಂಕಲ್ಪನೆ ನಿನಗೆ ಸಿಗಬೇಕು. ಆ ದೈವ ಸಂಕಲ್ಪನೆ ಇರಬೇಕು ಅಂದ್ರೆ ನಿನ್ನ ಮನಸ್ಸಿನಲ್ಲಿ ದೈವ ಚಿಂತನೆ ಅನ್ನೋದು ಮಾಡಬೇಕು. ನನಗೆ ಒಂದು ಮಾತು ಕೊಟ್ಟು ನೋಡಿ, ನಿನ್ನ ಜೀವನ ಬದಲಾಯಿಸೋದಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಎಂಥ ಕಷ್ಟ ಬಂದರೂ ಕೂಡ ತಾಳ್ಮೆದಿಂದ ದೈವ ಚಿಂತನೆ ಮಾಡಿ. ನಿನ್ನ ಸುತ್ತೂ ಇರುವಂತ ಮನುಷ್ಯರನ್ನ ಯಾವತ್ತೂ ನಂಬಬೇಡಿ, ದೇವರನ್ನ ನಂಬಿ. ಮನಸ್ಸಿನಲ್ಲಿ ನಿನ್ನ ಇಷ್ಟ ದೇವರು ಯಾರಿರ್ತಾರೋ ಅವ್ರನ್ನ ಯಾವತ್ತೂ ನಾಮಸ್ಮರಣೆ ಮಾಡ್ತಾ ಕೂತಿರಬೇಕು. ಕಷ್ಟದಲ್ಲಿ ಇರೋವಾಗ, ಸಂತೋಷ ಕಾಲದಲ್ಲಿ ಕೂಡ ಆ ದೇವರ ಕೈ ಬಿಡಬಾರ್ದು. ಆವಾಗ ಸಾಯಿಯಪ್ಪ ಅನ್ಕೊಂತಾರೆ, ನನ್ನ ಮಗು ಯಾವತ್ತೂ ನನ್ನ ಕೈ ಬಿಡಲ್ಲ, ನಾನು ಎಷ್ಟು ಕಷ್ಟ ಕೊಟ್ಟರೂ ಕೂಡ ನನ್ನ ಮಗು ತಾಳ್ಮೆದಿಂದ ಸಹಿಸ್ಕೊಂತ ಹೋಗ್ತಾಳೆ ಅಂತ ಸಾಯಿಯಪ್ಪ ಅನ್ಕೊಂತಾರೆ. ಕಷ್ಟದಲ್ಲಿ ಇದ್ದಾಗ ನಿನ್ನ ಮನಸ್ಸಿಗೆ ಸಂತೋಷ ಎಲ್ಲಿ ಸಿಗುತ್ತೆ?
ಕೇವಲ ದೇವಸ್ಥಾನದಲ್ಲಿ ಸಿಗುತ್ತೆ, ದೇವ್ರ ಮನೆಯಲ್ಲಿ ಸಿಗುತ್ತೆ. ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕುತ್ಕೊಂಡ್ರೆ ನೀನಿ ನಿನಗಿರುವಂಥ ಕಷ್ಟಗಳೆಲ್ಲ ಕೂಡ ಮರೆತೋಗಿ ಆ ಸಮಯಕ್ಕೆ ಸಂತೋಷವಾಗಿ ನಿನ್ನ ಮನಸ್ಸು ತುಂಬ ತೃಪ್ತಿಯಾಗಿ ಇರುತ್ತೆ. ಇವಾಗ ಸಾಯಿಯಪ್ಪ ಅಂತ ಒಳ್ಳೆಯ ಮಂತ್ರವನ್ನು ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನಿನ್ನ ಕಷ್ಟಗಳೆಲ್ಲ ಕೂಡ ಆ ಸಮಯಕ್ಕೆ ಎಲ್ಲ ಕೂಡ ಮರೆತು ಹೋಗಿ ಈ ಮಂತ್ರವನ್ನು ಜಪಿಸುತ್ತಾ ಇರಿ, ಖಂಡಿತ ನಿನ್ನ ಮನಸ್ಸು ಸಂತೋಷವಾಗಿ ಇರುತ್ತೆ ಅಂತ ಸಾಯಿಯಪ್ಪ ಈ ಮಂತ್ರವನ್ನು ಹೇಳುತ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನ್ ಮೇಲೆ ಕೂಡ ಕೊಡ್ತೀನಿ. ಕಲಿಯುಗ ಪ್ರತ್ಯಕ್ಷ ದೈವಂ ನಿತ್ಯನಾಮ ಜಪಪ್ರಿಯಂ ಸರ್ವರೋಗಹರಂ ದೇವಂ ಶ್ರೀ ಸಾಯಿನಾಥಂ ಪ್ರಣಮಾಮ್ಯಹಂ. ಇನ್ನೊಮ್ಮೆ ಹೇಳ್ತೀನಿ, ಕಲಿಯುಗ ಪ್ರತ್ಯಕ್ಷ ದೈವಂ ನಿತ್ಯನಾಮ ಜಪಪ್ರಿಯಂ ಸರ್ವರೋಗಹರಂ ದೇವಂ ಶ್ರೀ ಸಾಯಿನಾಥಂ ಪ್ರಣಮಾಮ್ಯಹಂ. ಈ ಶ್ಲೋಕವನ್ನು ಇವತ್ತೇ ಕೂತ್ಕೊಂಡು ಸಾವಿರದ ಎಂಟು ಬಾರಿ ಜಪಿಸಿ, ಖಂಡಿತ ನಿಮ್ಮ ಜೀವನದಲ್ಲಿ ಇರೋ ಕಷ್ಟಗಳು ಶಾಶ್ವತವಾಗಿ ಸಾಯಿಯಪ್ಪನೇ ದೂರ ಮಾಡ್ತಾರೆ. ನಿಮಗೆ ಸಾಯಿಯಪ್ಪ ಸ್ವಪ್ನ ದರ್ಶನ ಸಿಗಬೇಕು ಅಂದ್ರೂ ಕೂಡ ಸಾಯಿಯಪ್ಪ ಧ್ಯಾನ ಮಾಡಬೇಕು. ಆ ಧ್ಯಾನ ಯಾವ ಥರ ಮಾಡಬೇಕು ಅಂದರೆ, ಸ್ವಲ್ಪ ಹೊತ್ತು ಎಲ್ಲಾದರೂ ಪೀಸ್ಫುಲ್ ಜಾಗದಲ್ಲಿ ಕುತ್ಕೊಂಡು ಸಾಯಿ ನಾಮ ಜಪ ಮಾಡಿ, ಖಂಡಿತ ನಿಮಗೆ ಸಾಯಿಯಪ್ಪ ಸ್ವಪ್ನ ದರ್ಶನ ಸಿಗುತ್ತೆ. ತಕ್ಷಣ ಎಲ್ಲರೂ ಕೂಡ ಈ ಶ್ಲೋಕವನ್ನು ಇವತ್ತೇ ಶುರು ಮಾಡಿ, ಕ್ಷಣದಲ್ಲಿ ನಿನಗೆ ಒಂದು ರಕ್ಷಣೆ ಅನ್ನೋದು ಸಿಗುತ್ತೆ. ಅದು ರಕ್ಷಣೆ ಅನ್ನೋದು ಸಾಯಿಯಪ್ಪ ರಕ್ಷಣೆ ಅಂದ್ರೆ ನಿಮ್ಮ ಸುತ್ತೂ ಸಾಯಿಯಪ್ಪ ರಕ್ಷಣೆ ಅನ್ನೋದು ಸಿಗುತ್ತೆ. ನೀವು ಕೆಟ್ಟ ಶಕ್ತಿಗಳನ್ನ ಮನೆಯಿಂದ ಓಡಿಸ್ಬೇಕು ಅಂದ್ರೂ ಕೂಡ ಈ ಶ್ಲೋಕವನ್ನು ಸಾವಿರದ ಎಂಟು ಬಾರಿ ಜಪಿಸಬಹುದು. ಎಲ್ಲರೂ ಕೂಡ ಈ ಚಿಕ್ಕ ಶ್ಲೋಕವನ್ನು ಇವತ್ತಿಂದಾನೇ ಶುರು ಮಾಡಿ ಪ್ರಯತ್ನ ಮಾಡಿ. ನಿಮ್ಮ ಸಮಸ್ಯೆಗಳು ಶಾಶ್ವತವಾಗಿ ದೂರ ಆಗ್ಬೇಕು ಅಂತ ನಾನು ಕೂಡ ಸಾಯಿಯಪ್ಪ ಮುಂದೆ ಬೇಡ್ಕೊಂತೀನಿ. ಎಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.